Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪದ ಬಳಕೆ ಎಲ್ಲಾದರೂ ನಿಮಗೆ ಲಾಸ್ಟ್ ವೀಕಲ್ಲಿ ಮಾತಾಡಿದ್ರೆ ಏನಾದರೂ ಮೈನಸ್ ಆಯಿತು ಅಂತ ಅನಿಸುತ್ತಾ ಅಂತ ಹೇಳಿ, ಅಂದರೆ ಕಿತ್ತಾಡಿದ್ದು ಸ್ವಲ್ಪ ಜಾಸ್ತಿ ಕಿತ್ತಾಡ್ಬಿಟ್ರಲ್ಲ, ಅದೇನಾದ್ರು ಮೈನಸ್ ಆಯಿತು ಅನ್ನೋದು ಒಂದು ಚರ್ಚೆ ಆಗಿದೆ, ಒಂದಷ್ಟು ಕಡೆ ಹೇಳೋದು ಕೇಳಿದ್ದೀನಿ ನಾನು. ಅದು ನಿಮ್ಗೆ ನಿಮ್ಮ ಗಮನಕ್ಕೆ ಬಂತಾ ಅಂತ ಹೇಳಿ.
ಇಲ್ಲ, ನನಗೇನು ಅದು ಮೈನಸ್ ಆಯಿತು ಅಂತ ಹೇಳಲ್ಲ. Because C, ಇವಾಗ ನಿಮ್ಗೆ ಆಪೋಸಿಟ್ ಹೇಗೆ ಒಬ್ಬರು ಪರ್ಸನ್ ಮಾತಾಡ್ತಿರ್ತಾರೆ, ನೀವು ಹಾಗೆ ಆನ್ಸರ್ ಮಾಡೋಕ್ಕೆ ಸಾಧ್ಯ. ಅವ್ರು ಅಷ್ಟೆಲ್ಲ ಮಾತಾಡ್ತಿದ್ದಾಗ ನಾನು ಸೈಲೆಂಟ್ ಆಗಿದ್ರು ಕೂಡ, ಅವ್ರು ನನ್ನ ಮೇಲೆ ಒಂದೊಂದು ಪಾಯಿಂಟ್ಸ್ ಹೇಳ್ತಿದ್ದಾಗ ನಾನು ಸೈಲೆಂಟ್ ಆದಾಗ ಆಡಿಯನ್ಸ್ಗೂ ನಾನು ಏನೂ ಕನ್ವೆ ಮಾಡೋಕ್ಕಾಗಲ್ಲ. ನೀವು ಹೇಳ್ತಿರೋ ತಪ್ಪು ಅಂತ ನಾನು ಹೇಳಲೇಬೇಕಾಗುತ್ತೆ. ಓಕೆ, ಇಬ್ಬರು ಒಂದೇ ಥರ ಪರ್ಸ್ನಾಲಿಟಿ ಆಗಿರೋದ್ರಿಂದ ಅವರು ಕಿರಿಚಿದಾಗ ನಾನು ಕಿರಿಚಿದಾಗ ಸೇಮ್ ಅನ್ಸುತ್ತೆ. ಅವ್ರು ಮಾತಾಡ್ದಾಗ್ಲೆಲ್ಲ ನಾವು ಮಾತಾಡೋಕ್ಕಾಗೋದಿಲ್ಲ, ನಾವು ಮಾತಾಡಿದಾಗ ಅವ್ರು ಮಾತಾಡಲೇಬೇಕಾಗತ್ತೆ. ಆ್ಯಂಡ್ ಏನಾಗುತ್ತೆ ಅಲ್ಲಿ, ಇಲ್ಲಿ ನಾವು ಆಚೆ ಕಡೆ ಒಬ್ರಿಗೆ ಒಪಿನಿಯನ್ ಕೊಟ್ಟು ಏ ನಮಗೆ ಬೇಡ ಅಂತ ಸೈಲೆಂಟ್ ಆಗ್ತೀವಿ. ಬಟ್ ಅಲ್ಲಿ ಆಗಲ್ಲ. ಎಷ್ಟೊಂದು ಜನ ನಮ್ಮನ್ನು ನೋಡ್ತಿದ್ದಾಗ ನಾವು ಆನ್ಸರ್ ಮಾಡಲೇಬೇಕು. It's like ನನಗದೇನೋ ಮೈನಸ್ ಆಯಿತು ಅಂತ ಏನೂ ಅನ್ನಿಸ್ತಾ ಇಲ್ಲ.
ತೊಡೆ ವಿಚಾರ ಇವನ್ ಲಾಸ್ಟ್ ವೀಕ್ ಸ್ಪಂದನ ಬಂದಾಗಲೂ ಕೇಳಿದ್ವಿ, ತೊಡೆ ಮೇಲೆ ಮಲಗಿದ್ದು ಮಲ್ಕೊಂಡೇ ಇರ್ತೀಯ ಅಂತ. ಅದೊಂದು ಕಡೆ ಎಲ್ರಿಗೂ ಒಂಥರ ಹರ್ಟ್ ಆಯಿತು, ಯಾಕೆ ಈ ಥರ ಪದ ಬಳಸೋದ್ರು ಅಂತೇಳಿ. ಪರ್ಸ್ನಲಿ ನಿಮಗೆ ಆ ಕ್ಷಣ ಎಷ್ಟು ನೋವಾಯಿತು ಅಂತ ಹೇಳಿ, ಯಾಕಂದರೆ ನೀವು ಅವ್ರನ್ನ ಅಣ್ಣ ಥರ ನೋಡಿರ್ತೀರ, ಹೇಗಿತ್ತು ಅವರು ಆ ಮಾತು ಕೇಳಿದಾಗ ನೋವು ಹೇಗಾಯಿತು ಅಂತ ಹೇಳಿ?
ಆ್ಯಂಡ್ ನನಗೆ ಬೇರೆಯವರು ಒಂದಷ್ಟು ಜನ ಯಾರು ಹೇಳಿದರೆ ಆ ಮಾತನ್ನು ಕೂಡ ನನಗೆ ಆ ಮೊಮೆಂಟಲ್ಲಿ ಓಕೆ ಇವ್ರು ಬಿಡು ಹೀಗೆ ಮಾತಾಡೋದು ಅಂತ ಅನ್ನಿಸ್ಬಿಡ್ತಿತ್ತು. ಬಟ್ ಅಶ್ವಿನಿ ಮ್ಯಾಮ್, ನಾನು ಎಷ್ಟೊಂದು ವಿಷಯಗಳನ್ನ ಅವ್ರ ಹತ್ರ ಶೇರ್ ಮಾಡ್ಕೋತಾ ಇದ್ದೆ, ಹೇಳ್ತಿದ್ದೆ, ಮನ್ಸಲ್ಲಿ ಅನ್ನಿಸ್ತಿದ್ನ ಹೇಳ್ತಾ ಇದ್ದೆ ನಾನು. ಬಟ್ ಅವ್ರು ಅದನ್ನು ಹೇಳಿದಾಗ ನನ್ನ ಒಂಥರ ಆಗೋಯ್ತು ನನಗೆ. ನಾನು ಅದನ್ನು ಎಪಿಸೋಡ್ ನೋಡಿದಾಗ, ಯಾರೋ ಕಳಿಸ್ದಾಗ್ಲೂ ಕೂಡ ಕ್ಲಿಪ್ಪಿಂಗ್ಸ್ ಎಲ್ಲ, ನನ್ನ ಎಕ್ಸ್ಪ್ರೆಷನ್ನೇ ಒಂಥರ, ಅಶ್ವಿನಿ ಮ್ಯಾಮ್ ನೀವು ಯಾಕೆ ಹಿಂಗೆಲ್ಲ ಹೇಳ್ತಿದ್ದೀರಾ ಅಂದ್ಕೊಂಡೆ. ಯಾಕಂದರೆ ರಘುವಣ್ಣನ ಯಾರು ಮನೇಲಿ ರಘುವಣ್ಣ ಅಂತ ಕರೆಯಲ್ಲ, ನಾನು ರಕ್ಷಿತಾ ಬಿಟ್ಟರೆನೆಲ್ಲ ಸರ್ ಸರ್ ಅಂತಿರ್ತಾರೆ. ನಾನು ರಘು ಅಣ್ಣನ ನಾನು ಒಂದು ಅಣ್ಣ ಅಂತಲೇ ಮನೇಲಿ ಟ್ರೀಟ್ ಮಾಡಿದೆ. ನಂಗೆ ಆ ಒಂದು ಸೇಫ್ ಪ್ಲೇಸ್ ಕೊಟ್ಟರು ಅವ್ರ ಜೊತೆ ಇದ್ದಾಗ. ಅವರು ನನ್ನ ತೊಡೆ ಮೇಲೆ ಮಲ್ಕೊಂಡಿರ್ತಿದ್ರು, ನಾನು ಅವ್ರ ತೊಡೆ ಮೇಲೆ ಮಲ್ಕೋತಿದ್ದೆ. ಹಂಗೆ ಅನ್ಕೊಂಡು ಯಾವಾಗಲೂ ಹೋಗಿ ಮಲ್ಕೊತಿರ್ಲಿಲ್ಲ. ಯಾವತ್ತೋ ಒಂದೊಂದ್ಸಲ ತುಂಬ ಸ್ಟ್ರೆಸ್ ಅನ್ನಿಸ್ದಾಗ ಮನೇಲಿ ರಘು ಅಣ್ಣ ಅಂತ ಹೋಗಿರೋದು ಉಂಟು. ಅದನ್ನು ಅವರು ಆ ಥರ ಹೇಳಿದ್ದು ನನಗೆ ತಪ್ಪು ಅನ್ನಿಸ್ತು. ಅಲ್ಲಿಂದನೇ ಎಲ್ಲ ಸ್ಟಾರ್ಟ್ ಆಗಿದ್ದು. ಆ ವೀಕ್ ಏನು ಯಾಕೆ ನೀವು ಕೇಳಿದ್ರಲ್ಲ ಮೈನಸ್ ಆಯ್ತಾ ಅಂತ, ನಾನು ಯಾಕೆ ಇಲ್ಲ ಅಂದೆ, because ನಾನು ಹೇಳಲ್ಲ ಸೂರಜ್ ಹೋಗಿದ್ದಕ್ಕೂ ನೀನೇ ಕಾರಣ ಅಂತ ಹೇಳ್ತಾರೆ. ಆ ಥರ ಎಲ್ಲ ಹೇಳಿದಾಗ ನೀವು ತಪ್ಪಾಗೇನೋ ಹೇಳ್ತಾ ಇದ್ದೀರಾ, ಅದು ತಪ್ಪು, that's not right. ಅದೆಲ್ಲ ಸ್ಟಾರ್ಟ್ ಆಗಿದ್ದು ಅಲ್ಲಿಂದನೇ. ಇಲ್ಲಾಂದರೆ ನಾನು ಮಾತಾಡ್ತಿರ್ಲಿಲ್ಲ, ಅವರು ಏನೂ ಮಾತಾಡ್ತಿರ್ಲಿಲ್ಲ, ಆ ಥರ ವಿಷಯಗಳು ಏನೂ ಆಗ್ತಿರ್ಲಿಲ್ಲ. So I felt bad.
Okay.